Guarantee guarantee guarantee, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ರಾಜ್ಯ ರಾಜಕೀಯದಲ್ಲಿ ಇದೀಗ ಬದಲಾವಣೆಗಳದ್ದೇ ಸದ್ದು. ಅತ್ತ ಕಾಂಗ್ರೆಸ್ ನೋಡಿದ್ರೆ ಸಿಎಂ ಬದಲಾವಣೆ, ಅದೇ ರೀತಿಯಾಗಿ ಸಂಪುಟ ಪುನರಚನೆ ಅಂತ ಇದ್ರೆ, ಇತ್ತ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಅನ್ನುವಂತಹ ಚರ್ಚೆಗಳು ಜೋರಾಗ್ತಾ ಇದೆ. ಹೌದು, ಇನ್ನೇನು ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಆಗುತ್ತೆ, ಡಿಸೆಂಬರ್ ಕ್ರಾಂತಿ ಆಗುತ್ತೆ ಅನ್ನುವಂತಹ ಚರ್ಚೆಗಳು ಮುನ್ನೆಲೆಗೆ ಬರ್ತಾ ಇದ್ರೆ, ಇತ್ತ ಬಿಜೆಪಿಯಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ಡಿಸೆಂಬರ್ ಕ್ರಾಂತಿ ಆಗುತ್ತೆ ಅನ್ನುವಂತಹ ಮುನ್ಸೂಚನೆಗಳು ಸಹ ಸಿಗ್ತಾ ಇರುವಂತದ್ದು. ಇದಕ್ಕೆ ಸರಿಯಾಗಿಯೇ ಇದೀಗ ಬಿಹಾರ್ ಚುನಾವಣೆಯ ನಂತರ ಬಿಜೆಪಿಯ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗೋದಂತೂ ಫಿಕ್ಸ್. ಸೊ ಹೀಗಾಗಿ ರಾಜ್ಯಾಧ್ಯಕ್ಷರು ಯಾರ್ ಆಗ್ಬೇಕು, ವಿಜೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ ಅಂತ ವಿಜೇಂದ್ರ ಬಣದ ನಾಯಕರು ಹೇಳ್ತಾ ಇದ್ರೆ, ಇತ್ತ ರೆಬಲ್ ನಾಯಕರು ಅದೇ ರೀತಿಯಾಗಿ ತಟಸ್ಥ ಬಣದ ನಾಯಕರು ಹೇಗಾದ್ರೂ ಮಾಡಿ ವಿಜೇಂದ್ರನನ್ನ ಈ ಒಂದು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗೆ ಇಳಿಸ್ಬೇಕು ಅನ್ನುವಂತಹ ಕಸರತ್ತನ್ನ ಮುಂದುವರಿಸಿದ್ದಾರೆ. ಹೌದು, ಕೊಂಚ ದಿನಗಳ ಮಟ್ಟಿಗೆ ಸೈಲೆಂಟ್ ಆಗಿದಂತಹ ರೆಬಲ್ ನಾಯಕರು ಇದೀಗ ಮತ್ತೆ ವೈಲೆಂಟ್ ಆಗಿರುವಂತದ್ದು. ಮತ್ತೆ ತೆರೆಮರೆಯಲ್ಲಿ ಸಭೆಗಳನ್ನ ನಡೆಸ್ತಾ ಇದ್ದಾರೆ, ಮತ್ತೆ ತೆರೆಮರೆಯಲ್ಲಿ ಡಿನ್ನರ್ ಮೀಟಿಂಗ್ ಗಳನ್ನ ಕೂಡ ನಡೆಸ್ತಾ ಇದ್ದಾರೆ. ಅದರಲ್ಲೂ ಈ ಬಾರಿ ಅಖಾಡಕ್ಕೆ ಇಳಿದಂತಹ ರೆಬಲ್ ನಾಯಕರು ಯಾರ ಜೊತೆ ಇಳಿದಿದ್ದಾರೆ ಅಂತಂದ್ರೆ ತಟಸ್ಥ ನಾಯಕರ ಜೊತೆ ಅಖಾಡಕ್ಕೆ ಇಳಿದಿರುವಂತದ್ದು. ಈಗಾಗ್ಲೇ ಈ ಹಿಂದೆ ರೆಬಲ್ ನಾಯಕರಿಗೆ ತಟಸ್ಥ ನಾಯಕರ ಬಲ ಹಾಗೂ ಬೆಂಬಲ ಇದೆ ಅನ್ನುವಂತಹ ಚರ್ಚೆಗಳಾಗ್ತಾ ಇತ್ತು. ಇದರ ಜೊತೆಗೆ ಇದೀಗ ಬಹಿರಂಗವಾಗಿಯೇ ತಟಸ್ಥ ನಾಯಕರ ಜೊತೆ ಇದೀಗ ರೆಬಲ್ ನಾಯಕರು ಅಖಾಡಕ್ಕೆ ಇಳಿದಿದ್ದಾರೆ. ಕೊನೆಯ ಬಾರಿ ಎಂಬಂತೆ ರಾಜ್ಯಾಧ್ಯಕ್ಷ ಸ್ಥಾನದ ಪಟ್ಟ ಏನಿದೆಯೋ ಈ ಒಂದು ಪಟ್ಟವನ್ನ ರಾಜ್ಯಾಧ್ಯಕ್ಷ ಬಿ ವೈ ವಿಜೇಂದ್ರ ಅವರಿಂದ ಕಸಿದುಕೊಳ್ಳೋದಕ್ಕೆ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಕೆಲ ಹದಿನೈದು ದಿನಗಳ ಹಿಂದೆ ಅಷ್ಟೇ ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ರೆಬಲ್ ನಾಯಕರು ಸಭೆಯನ್ನ ಸೇರಿದ್ರು. ಈ ಒಂದು ಸಭೆಯಲ್ಲಿ ಮತ್ತೆ ಅದೇ ಚರ್ಚೆ ಆಗಿರುವಂತದ್ದು. ಅಂದ್ರೆ ಎಲ್ಲ ಒಂದ್ ಕಡೆ ರೆಬಲ್ ನಾಯಕರು ಸೈಲೆಂಟ್ ಆಗಿದ್ದಾರೆ, ಅವರ ನಿಲುವು ಬದಲಾಗಿದೆ, ಅವರು ಕೂಡ ಪಕ್ಷಕ್ಕೆ ಹೊಂದಿಕೊಂಡು ಹೋಗ್ತಾರೆ, ಮುಂದೆ ಸಾಕ್ತಾರೆ ಅನ್ನುವಂತಹ ಚರ್ಚೆಗಳಾಗ್ತಾ ಇತ್ತು. ರೆಬಲ್ ನಾಯಕರ ನಿಲುವು ಕೂಡ ಬದಲಾಗಿಲ್ಲ. ರಾಜ್ಯಾಧ್ಯಕ್ಷ ಅಂದ್ರೆ ಬಿ ವೈ ವಿಜಯೇಂದ್ರ ಅವರನ್ನ ಶತಾಯಗತಾಯ ಕೆಳಗಿಳಿಸ್ಬೇಕು ಅನ್ನುವಂತಹ ನಿಲುವು ಕೂಡ ಬದಲಾಗಿಲ್ಲ ಅನ್ನುವಂಥದ್ದು ಇದೀಗ ಮತ್ತೆ ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಸೊ ಹೀಗಾಗಿ ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಸಭೆ ಸೇರಿದ್ದ ರೆಬಲ್ ನಾಯಕರು ಇದೀಗ ಬೆಂಗಳೂರಿನ ಖಾಸಗಿ ಹೋಟೆಲ್ ಒಂದರಲ್ಲಿ ತಟಸ್ಥ ನಾಯಕರ ಜೊತೆ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ. ಹೌದು, ತಟಸ್ಥ ಬಣದ ನಾಯಕರ ಜೊತೆ ಡಿನ್ನರ್ ಮೀಟಿಂಗ್ ಮಾಡಿ ಈ ಒಂದು ಅಧ್ಯಕ್ಷರ ಬದಲಾವಣೆ ವಿಚಾರದ ಬಗ್ಗೆ ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಿದ್ದಾರೆ. ಇದಕ್ಕೆ ಪುಷ್ಟಿ ಎಂಬಂತೆ ನಿನ್ನೆ ಅಷ್ಟೇ ಬೆಂಗಳೂರಿನ ಬೊಮ್ಮಾಯಿ ಅವರ ನಿವಾಸದಲ್ಲಿ Ramesh Jarkiholi ಅವರು, ಅಂದ್ರೆ ರೆಬಲ್ ನಾಯಕದ ರೆಬಲ್ ಬಣದ ನಾಯಕರಾದಂತಹ Ramesh Jarkiholi ಅವರು ಬೊಮ್ಮಾಯಿ ಅವರನ್ನ ಭೇಟಿಯಾಗಿದ್ದಾರೆ. ಭೇಟಿಯಾಗಿ ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಿರುವಂತದ್ದು. ಈ ಒಂದು ಆ ಚರ್ಚೆಯಲ್ಲಿ ಏನೇನೆಲ್ಲ ಚರ್ಚೆ ಆಯ್ತು ಅಂತ ಕೂಡ ನಾವು ನೋಡೋದಾದ್ರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಬಿಹಾರ್ ಚುನಾವಣೆ ಕೂಡ ಆಗುತ್ತೆ. ಸೊ ಹೀಗಾಗಿ ಬಿಹಾರ್ ಚುನಾವಣೆಯ ನಂತರ ರಾಜ್ಯಾಧ್ಯಕ್ಷರ ಬದಲಾವಣೆ ಸಹ ಆಗುತ್ತೆ. ಸೊ ಹೀಗಾಗಿ ಹೇಗಾದ್ರೂ ಮಾಡಿ ನಮ್ಮಲ್ಲೇ ಇರುವಂತಹ ಯಾವ್ದಾದ್ರು ನಾಯಕರನ್ನ, ಅಂದ್ರೆ ಈಗಾಗಲೇ ಸೋಮಣ್ಣ ಅವರ ಹೆಸರು ಕೇಳಿ ಬರ್ತಾ ಇತ್ತು, ಅದೇ ರೀತಿಯಾಗಿ ಬೊಮ್ಮಾಯಿ ಅವರ ಬೊಮ್ಮಾಯಿ ಅವರ ಹೆಸರು ಸಹ ಕೇಳಿ ಬರ್ತಾ ಇತ್ತು. ಸೊ ಹೀಗಾಗಿ ನೀವೇ ಯಾರಾದ್ರೂ ರಾಜ್ಯಾಧ್ಯಕ್ಷರಾದ್ರೆ ಉತ್ತಮ ಅನ್ನುವಂತಹ ಸಲಹೆಯನ್ನ, ಅಂದ್ರೆ ವಿಚಾರವನ್ನ ಚರ್ಚೆ ಆಗಿರುವಂತದ್ದು. ಇದರ ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ನಾವು ತೆರೆಮರೆಯಲ್ಲಿ ಕಸರತ್ತನ್ನ ಏನ್ ಮಾಡ್ತಾ ಇದ್ದೀವೋ ಅದನ್ನ ಅದೇ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗೋಣ, ಎಲ್ಲೂ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆಯ ಮಾತನ್ನ ಎಲ್ಲೂ ಕೂಡ ಮಾತನಾಡಬಾರ್ದು ಅನ್ನುವಂತಹ ನಿರ್ಧಾರಕ್ಕೆ ಸಹ ನಿನ್ನೆ ಬಂದಿದ್ದಾರಂತೆ Ramesh Jarkiholi, ಅದೇ ರೀತಿಯಾಗಿ ಆ ಸಂಸದ ಬೊಮ್ಮಾಯಿ ಅವರು. ಸೊ ಹೀಗಾಗಿ ಈ ಒಂದು ಆ ಕಾಂಗ್ರೆಸ್ನ ನವೆಂಬರ್ ಕ್ರಾಂತಿ ಅಥವಾ ಡಿಸೆಂಬರ್ ಕ್ರಾಂತಿ ಬೆನ್ನಲ್ಲೇ ಇದೀಗ ಬಿಜೆಪಿಯಲ್ಲೂ ಸಹ ಡಿಸೆಂಬರ್ ಕ್ರಾಂತಿ ಆಗುತ್ತೆ ಅನ್ನುವಂತಹ ಚರ್ಚೆ ಜೋರಾಗ್ತಾ ಇದೆ. ಇದಕ್ಕೆ ಪುಷ್ಟಿ ಎಂಬಂತೆ ತಟಸ್ಥ ಬಣದ ನಾಯಕರು, ಅದೇ ರೀತಿಯಾಗಿ ರೆಬಲ್ ನಾಯಕ ರೆಬಲ್ ಬಣದ ನಾಯಕರು ಸಹ ತೆರೆಮರೆಯಲ್ಲಿ ಕಸರತ್ತನ್ನ ಕೂಡ ನಡೆಸ್ತಾ ಇದ್ದಾರೆ. ಸೊ ಹೀಗಾಗಿ ಯಾವ ಪಕ್ಷಗಳಲ್ಲಿ ಯಾವ ನಾಯಕರ ಸ್ಥಾನದಲ್ಲಿ ಬದಲಾವಣೆ ಆಗುತ್ತೆ, ಅದೇ ರೀತಿಯಾಗಿ ಕ್ರಾಂತಿ ಆಗುತ್ತೆ ಅಂತ ಸಹ ಕಾದು ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ Kavana Shivanna, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.